ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಧರ್ಮಸ್ಥಳಕ್ಕೆ ಮಂಜುನಾಥ ಸ್ವಾಮಿ ದರ್ಶನ ಪಡೆಯೋಕ್ಕೆ ಹೋಗುವಂಥ ಭಕ್ತಾದಿಗಳಿಗೆ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಇವಾಗ ತಿರುಪತಿ ಮತ್ತು ಶಿರಡಿ ಮಾದರಿಯಲ್ಲೇ ಕ್ಯೂ ವ್ಯವಸ್ಥೆನ ಮಾಡಿದ್ದಾರೆ. ಅಂತಂದರೆ ಇವಾಗ ಇಷ್ಟು ದಿನ ನೀವು ಧರ್ಮಸ್ಥಳದಲ್ಲಿ ಮಂಜುನಾಥ ಸ್ವಾಮಿ ದೇವರ ದರ್ಶನ ಪಡೆಯೋದಕ್ಕೆ ಹೋಗೋದಾಗ ಅಲ್ಲಿ ನಿಂತ್ಕೊಂಡೇ ದರ್ಶನ ಮಾಡಬೇಕಾಗಿತ್ತು. ಕೆಲವೊಂದೊಂದು ಟೈಮ್ ಏನಾಗ್ತಿತ್ತು ಅಂತಂದರೆ ಪೂಜೆ ಏನಾದರೂ ಇದ್ದಿದ್ದ ಟೈಮಲ್ಲಿ ದೇವಸ್ಥಾನ ಕ್ಲೋಸ್ ಮಾಡ್ತಾಯಿದ್ರು. ಆ ಟೈಮಲ್ಲಿ ಕ್ಯೂ ಅಲ್ಲಿ ನಿಂತಿರೋರು ಅಲ್ಲೇ 3 ಗಂಟೆ 4 ಗಂಟೆ ಹೀಗೆ ಕೂತು ದೇವರ ದರ್ಶನ ಪಡಿಬೇಕಾಗಿತ್ತು. ಸೊ ಇವಾಗ ಆ ಸಿಸ್ಟಮನ್ನೇ ತೆಗೆದಾಕಿ ಕ್ಯೂ ಕಾಂಪ್ಲೆಕ್ಸ್ಗಳನ್ನ ಮಾಡಿದ್ದಾರೆ. ಅಂತಂದರೆ ಕೂತು ಕೂಡ ದರ್ಶನನ ಪಡ್ಕೊಂಬರ್ಬೋದು. ಸಪ್ರೇಟಾಗಿ ಕಾಂಪ್ಲೆಕ್ಸ್ಗಳನ್ನು ಕೂಡ ರೂಮ್ಗಳನ್ನು ಕೂಡ ಮಾಡಿದ್ದಾರೆ. ಆ ಒಂದೊಂದು ರೂಮಲ್ಲಿ ಒಂದೊಂದು ರೂಮಲ್ಲಿ 500 ಜನ ಆಗುವಷ್ಟು ಕ್ಯೂ ಕೂತ್ಕೊಳ್ಳೋದಕ್ಕೆ ಸೀಟ್ಗಳನ್ನು ಕೂಡ ಮಾಡಿದ್ದಾರೆ. ಜೊತೆಗೆ ಸಪ್ರೇಟ್ ಆದಂಥ ಊಟದ ವ್ಯವಸ್ಥೆ, ಜೊತೆಗೆ ಸಪ್ರೇಟ್ ಆದಂಥ ಟಾಯ್ಲೆಟ್ ರೂಮ್ಗಳು ಎಲ್ಲ ಕೂಡ ವ್ಯವಸ್ಥೆನ ಮಾಡಿದ್ದಾರೆ. ಇವತ್ತು ಅದನ್ನು ಉದ್ಘಾಟನೆನ ಮಾಡಿ ಇವತ್ತು ಓಪನ್ ಮಾಡಿದ್ದಾರೆ. ಈಗ ವೀಕೆಂಡ್ಗಳಲ್ಲಿ ಏನಾಗುತ್ತೆ, ವೀಕೆಂಡ್ಗಳಲ್ಲಿ ರಜಾ ದಿನಗಳಲ್ಲಿ ದೇವಸ್ಥಾನಕ್ಕೆ ತುಂಬ ಭಕ್ತಾದಿಗಳು ಬರ್ತಾರೆ, ತುಂಬ ಜನ ಇರ್ತಾರೆ. ಆ ಟೈಮಲ್ಲಿ ಏನಾಗುತ್ತೆ ಅಂತಂದರೆ ತುಂಬ ರಶ್ ಇದ್ದಾಗ ವಯಸ್ಸಾದಂಥವ್ರಿಗೆ ಅಥವಾ ಮಕ್ಕಳನ್ನೇನಾದರೂ ಕರ್ಕೊಂಡು ಹೋಗಿರೋ ಅಂಥವ್ರಿಗೆ ತುಂಬ ಕಷ್ಟ ಆಗುತ್ತೆ ದೇವರ ದರ್ಶನ ಪಡೆಯೋದಕ್ಕೆ. ಸೊ ಅಂಥವ್ರಿಗೆಲ್ಲ ಈ ರೀತಿಯಾಗಿ ಮಾಡಿರೋದು ಕ್ಯೂ ಕಾಂಪ್ಲೆಕ್ಸ್ಗಳನ್ನ ಮಾಡಿ ಕೂತು ದೇವರ ದರ್ಶನನ ಪಡ್ಕೊಂಬರೋದು ನಿಜವಾಗ್ಲೂ ಒಂದು ರೀತಿ ತುಂಬ ಖುಷಿ ಅನಿಸುತ್ತೆ. ಧರ್ಮಸ್ಥಳಕ್ಕೆ ಹೋಗೋಕ್ಕೆ ಖುಷಿ ಅನಿಸುತ್ತೆ ಈ ರೀತಿ ವ್ಯವಸ್ಥೆನ ಮಾಡಿರೋದ್ರಿಂದ. ಇವಾಗ ಏನು ತಿರುಪತಿ ಶಿರಡಿ ಮಾದರಿಯಲ್ಲಿ ಮಾಡಿದಾರಲ್ವ, ಇದು ಕರ್ನಾಟಕದಲ್ಲಿ ಮೊದಲನೇ ದೇವಸ್ಥಾನ, ಮೊದಲನೇ ಬಾರಿಗೆ ಈ ಒಂದು ಸಿಸ್ಟಮ್ನ ಮಾಡಿರೋದು ಅಂತಲೂ ಕೂಡ ತಿಳಿಸ್ತಾ ಇದ್ದಾರೆ. ಕ್ಯೂ ಕಾಂಪ್ಲೆಕ್ಸ್ಗಳು ಯಾವ ರೀತಿಯಾಗಿದೆ ಅಂತಲೂ ಕೂಡ ನಾನು ಇವಾಗ ಡಿಸ್ಪ್ಲೇ ಮಾಡ್ತಾ ಇದ್ದೀನಲ್ಲ, ಸೀಟ್ಗಳೆಲ್ಲ ಕೂರೋದಕ್ಕೆ ಎಷ್ಟು ಚೆನ್ನಾಗಿದೆ, ಈ ರೀತಿಯಾಗಿಯೇ ವ್ಯವಸ್ಥೆನ ಮಾಡಿದ್ದಾರೆ. ಇನ್ನು ಮುಂದೆ ಯಾರು ಕೂಡ ನಿಂತು ದರ್ಶನ ಪಡೆಯೋ ಹಾಗಿಲ್ಲ. ಸೊ ಸಿಸ್ಟಮ್ನ ಚೇಂಜ್ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಒಂದು ಪ್ಲ್ಯಾನನ್ನು ಮಾಡಿ ಈ ಒಂದು ಬದಲಾವಣೆನ ಮಾಡಿದ್ದಾರೆ. ಈ ರೀತಿಯಾಗಿ ಇರುತ್ತೆ. ಈ ಒಂದು ಒಂದು ರೂಮ್ಗಳನ್ನು ಕೂಡ ಸಪ್ರೇಟ್ ಸಪ್ರೇಟಾಗಿ ಮಾಡಿದ್ದಾರೆ. ಅಲ್ಲೇ ಬಾತ್ರೂಮ್ ವ್ಯವಸ್ಥೆ, ಹಾಗೆ ಊಟದ ವ್ಯವಸ್ಥೆ ಎಲ್ಲ ಕೂಡ ಈ ಮಾಡಿರ್ತಾರೆ. ಇವಾಗ ಹೇಗೆ ತಿರುಪತಿನಲ್ಲಿ ಶಿರಡಿನಲ್ಲಿ ಇರುತ್ತೋ ಸೇಮ್ ಅದೇ ರೀತಿಯಾಗಿ ಇಲ್ಲೂ ಕೂಡ ಇದೆ. ಈ ರೀತಿ ಬದಲಾವಣೆ ಮಾಡಿರೋದು ವಯಸ್ಸಾದ ಅಂಥವ್ರಿಗೆ ಅಥವಾ ಮಕ್ಕಳನ್ನ ಕರ್ಕೊಂಡು ಹೋಗಿರ್ತಾರಲ್ವ ಅಂಥವರಿಗೆ ತುಂಬ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ಸರತಿ ಸಾಲಿನಲ್ಲಿ ನಿಂತಾಗ ಗಂಟೆಗಟ್ಟಲೆ ನಿಂತ್ಕೋಬೇಕಾಗತ್ತೆ, ಆವಾಗ ಕಷ್ಟ ಆಗುತ್ತೆ. ಮಕ್ಕಳು ಕರ್ಕೊಂಡು ಹೋಗಿರೋರು, ವಯಸ್ಸಾಗಿರೋರಿಗೆಲ್ಲ ನಿಲ್ಲೋದಕ್ಕೆ ಎಲ್ಲ ತುಂಬ ಕಷ್ಟ ಆಗುತ್ತೆ. ಮಕ್ಕಳು ಕರ್ಕೊಂಡು ಹೋಗಿರೋರು ಮಕ್ಕಳುಗಳು ತುಂಬ ಹಠ ಮಾಡೋದು ಈ ರೀತಿ ಎಲ್ಲ ಮಾಡ್ತಾರೆ. ಸೊ ಈ ರೀತಿಯಾಗಿ ಕ್ಯೂ ಕಾಂಪ್ಲೆಕ್ಸ್ಗಳನ್ನ ಮಾಡಿರೋದು ಒಂದು ರೀತಿ ಒಳ್ಳೆಯದು ಅಂತಲೇ ಹೇಳ್ಬೋದು. ನಿಮ್ಮ ಅಭಿಪ್ರಾಯ ಏನು ಅನ್ನೋದು ಕಮೆಂಟ್ ಮಾಡಿ. ಧನ್ಯವಾದ.